ಇವ್ರಿಗೆ ಎಲ್ಲಿ ಹೆಸರು ಬರುತ್ತೋ, ಇದೇ ತಾನೇ ನಿಮ್ಮ ದುರುದ್ದೇಶ.
ನಾನು ಮಂಜೂರು ಮಾಡಿಸಿದ್ದ ಜಮೀನು ಹೂ ಮಾರ್ಕೆಟ್ಗೆ ಸೂಕ್ತವಾಗಿಲ್ಲ ಅಂತ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ 20 ಎಕರೆ ಜಮೀನು ಮಂಜೂರು ಮಾಡಿಸಿ ಮಾರುಕಟ್ಟೆ ನಿರ್ಮಾಣಕ್ಕೆ ತಯಾರಿ ನಡೆಸುತ್ತಿದ್ರೆ, ಇತ್ತ ಕಡೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಲ್ಲಿ ತೋಟಗಾರಿಕೆ ಬೆಳೆ ಬೆಳೆಯಲಾಗ್ತಿದೆ, ಮುಂದಿನ ದಿನಗಳಲ್ಲಿ ಮೆಗಾ ಡೈರಿ ವಿಸ್ತರಣೆಗೆ ಜಾಗ ಬೇಕಾಗ್ತದೆ, ಅದಕ್ಕಾಗಿ ಆ ಜಮೀನಿನಲ್ಲಿ ಹೂ ಮಾರುಕಟ್ಟೆ ಕಟ್ಟೋಕ್ ಬಿಡೋಲ್ಲ ಅನ್ನೋ ಮಾತನ್ನ ಇಂದು ಬಿಜೆಪಿ ಸದಸ್ಯತ್ವ ಅಭಿಯಾನ ಸಭೆಯಲ್ಲಿ ಪ್ರಸ್ತಾಪಿಸಿದ್ದಾರೆ.
ರೈತರಿಗೆ, ನಿಜವಾದಂಥ ರೈತರಿಗೆ ಅನ್ಯಾಯ ಆಗಲಿಕ್ಕೆ ನಾವು ಬಿಡೋದಿಲ್ಲ.
ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡುವ ವೇಳೆ ಉಸ್ತುವಾರಿ ಸಚಿವ ಸುಧಾಕರ್ ವಿರುದ್ಧ ತಿರುಗಿಬಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್, ನಾನು ಸಚಿವನಾಗಿದ್ದ ಕಾಲದಲ್ಲಿ ಹೂ ಮಾರುಕಟ್ಟೆಗೆ ಮಂಜೂರು ಮಾಡಿಸಿದ್ದ ಜಾಗವನ್ನು ಬಿಟ್ಟು ತೋಟಗಾರಿಕೆ ಇಲಾಖೆ ಆವರಣದಲ್ಲಿ 20 ಎಕರೆ ಜಮೀನು ಹೂವು ಮಾರುಕಟ್ಟೆಗೆ ಕೊಡಿಸುವ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ನಾವು ಸೊಗಸಾಗಿ ತೋಟಗಾರಿಕೆ ಬೆಳೆ ಬೆಳೀತೇವೆಂದು ಇಲಾಖೆಯವರು ಹೇಳಿದ್ರು. ಮೆಗಾ ಡೈರಿಯಲ್ಲಿ ಈಗ 5 ಲಕ್ಷ ಹಾಲು ಉತ್ಪಾದನೆಯಾಗುತ್ತೆ. ಲೋಕಲ್ ಸೇಲ್ ಪಾಕೆಟ್ ಘಟಕ ಮಾಡಿದ ಮೇಲೆ ಇನ್ನೂ ಹಾಲು ಉತ್ಪಾದನೆ ಹೆಚ್ಚಾಗುತ್ತೆ. ಜಿಲ್ಲಾ ಕೇಂದ್ರದಲ್ಲಿ ಆಗಬೇಕಾಗಿದ್ದ ಐಸ್ ಕ್ರೀಂ ಘಟಕ ಚಿಂತಾಮಣಿಗೆ ತೆಗೆದುಕೊಂಡು ಹೋದ್ರು. ಮೆಗಾ ಡೈರಿ ವಿಸ್ತರಣೆ ಮಾಡಬೇಕಾಗುತ್ತೆ, ಅದಕ್ಕೆ ಆ ಜಾಗವನ್ನ ಹೂವು ಮಾರುಕಟ್ಟೆಗೆ ಬಿಟ್ಟುಕೊಡಲು ಸಾಧ್ಯವಿಲ್ಲ ಎನ್ನುವ ಧಾಟಿಯಲ್ಲಿ ಮಾತನಾಡಿದರು.
ಅದು ಕೂಡ ಇವತ್ತು ಮೆಗಾ ಡೈರಿ ಪಕ್ಕದಲ್ಲಿ ಮಂಜೂರು ಮಾಡಿಸಿದ್ದೀರಲ್ಲ, ನಾಳೆ ಮೆಗಾ ಡೈರಿಗೆ 10 ಎಕರೆ ಬೇಕು ಅಂತೇಳಿ ಮಾಜಿ ಅಧ್ಯಕ್ಷರು ಅನೇಕ ವರ್ಷಗಳಿಂದ ಹೇಳ್ತಾ ಇದ್ದಾರೆ. ಇವತ್ತು ಬರೀ ಮೆಗಾ ಡೈರಿ ಅಷ್ಟೇ ಆಗಿದೆ, ಪನ್ನೀರ್ ಪ್ಲಾಂಟ್ ಆಗಿಲ್ಲ, ಪಾಕೆಟ್ ಯೂನಿಟ್ ಇನ್ನೂ ಆಗಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಆಗಬೇಕಾಗಿರುವಂಥ ಐಸ್ ಕ್ರೀಮ್ ಯೂನಿಟ್ನ ಪಾಪ ಚಿಂತಾಮಣಿಗೆ ತಗೊಂಡು ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಆಗಬೇಕಾಗಿರುವಂಥ ಯೂನಿಟ್ಗಳನ್ನು ತಗೊಂಡು ಹೋಗಿದ್ದಾರೆ. ತೋಟಗಾರಿಕೆಯವರು ಅವತ್ತು ಬೇಡ ಸರ್, ಇದು ಬಹಳ ಒಳ್ಳೆ ಬೆಳೆಗಳನ್ನು ಬೆಳೆದಿದ್ದೀವಿ, ಒಳ್ಳೆ ನರ್ಸರಿ ಮಾಡ್ತಾ ಇದ್ದೀವಿ ಅನೇಕ ವರ್ಷಗಳಿಂದ, ಇಲ್ಲಿ ತಗೋಬೇಡಿ ಅಂತ ಅಂದಿನ ಅಧಿಕಾರಿಗಳು ನನಗೆ ಮನವಿ ಮಾಡಿದ್ರು. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತರಿಗೆ, ನಿಜವಾದಂಥ ರೈತರಿಗೆ ಅನ್ಯಾಯ ಆಗಲಿಕ್ಕೆ ನಾವು ಬಿಡೋದಿಲ್ಲ.
KS Narayanaswamy, ENEWS TV, Chikkaballapur.